ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ನಾನು ಮೇಘ್ನಾ. ಜುಲೈ ಆರು ಭೀಮ್ ಆರ್ಮಿ ಭಾರತ್ ಎಕ್ತ ಮಿಷನ್ ಸಂಘಟನೆ ವತಿಯಿಂದ ನಗರದ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡಲಾಯಿತು ಎಂದು ಭೀಮ್ ಆರ್ಮಿ ಭಾರತ್ ಎಕ್ತ ಮಿಷನ್ ತಾಲೂಕಾ ಅಧ್ಯಕ್ಷ ಪ್ರವೀಣ್ ಕುಮಾರ್ ದುಮತಿ ತಿಳಿಸಿದರು. ಸಿಂಧನೂರು ತಾಲೂಕಿನ ಗಾಂಧಿನಗರದಲ್ಲಿರುವ ಶ್ರೀ ಗುರು ಸಿದ್ದೇಶ್ವರ ಪ್ರೌಢಶಾಲೆ ಪರವಾನಗಿ ಹೊಂದಿದ್ದು, ಅಲ್ಲಿ ಅನಧಿಕೃತವಾಗಿ ಎಲ್ಕೆಜಿಯು ಮತ್ತು ಒಂದರಿಂದ ಏಳನೇ ತರಗತಿವರೆಗೆ ಬೇರೊಂದು ಶಾಲೆಗಳಿಗೆ ಟ್ಯಾಗ್ ಕೊಟ್ಟು ಶಾಲೆ ನಡೆಸುತ್ತಿದ್ದು, ನಮ್ಮ ಸಂಘಟನೆಯ ಗಮನಕ್ಕೆ ಬಂದಿದ್ದು, ಇಪ್ಪತ್ಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಇದು ಕಾನೂನು ಬಾಹಿರ ಎಂದು ಮನವಿ ಸಲ್ಲಿಸಿದ್ದು, ಅದರ ತನಿಖೆಗಾಗಿ ಒಬ್ಬ ಅಧಿಕಾರಿಯನ್ನು ನೇಮಿಸಿ ದೂರುದಾರರನ್ನು ಕರೆದೇ ಶಾಲೆ ಮಂಡಳಿಯ ಅನುಕೂಲತೆ ತಕ್ಕಂತೆ ವಲಯ ಶಿಕ್ಷಣ ಸಂಯೋಜಕರು ವರದಿ ನೀಡಿದ್ದು ಕಾನೂನು ಬಾಹಿರ ಮತ್ತು ಅಧಿಕಾರಿಗಳು ಖಾಸಗಿ ಶಾಲೆಯ ಸಹಕಾರ ನೀಡುತ್ತಿದ್ದರಿಂದ ಸರ್ಕಾರಿ ಶಾಲೆಗಳು ಮುಚ್ಚುವಂತಹ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ವರದಿಯನ್ನು ತನಿಖೆ ಮಾಡದೆ ನೀಡಿದ್ದು ಆ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು. ಹಾಗೆ ಶ್ರೀ ಗುರು ಸಿದ್ದೇಶ್ವರ ಪ್ರೌಢಶಾಲೆ ಪರವಾನಗಿ ರದ್ದುಪಡಿಸಿ ಅನಧಿಕೃತ ಶಾಲೆ ನಡೆಸುವಂತೆ ನೋಡಿಕೊಳ್ಳಬೇಕೆಂದು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಹೋರಾಟ ಮಾಡಿ ಎಚ್ಚರಿಕೆ ನೀಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಭೀಮ್ ಆರ್ಮಿ ಅಧ್ಯಕ್ಷರು ಪ್ರವೀಣ್ ಧುಮತಿ, ಗೌರವ ಅಧ್ಯಕ್ಷ ಹುಲ್ಲೇಶ್ ಮುದ್ಗಲ್, ರಮೇಶ್ ತಡ್ಕಲ್, ಸಿಪಿಎಂಎಲ್ ಸಂಘದ ಎಂ ಗಂಗಾಧರ್, ಬಸವಲಿಂಗ, ಸಂಜು ಸುಕಲ್ಪೇಟೆ, ಹನುಮೇಶ, ಮಲ್ಲೇಶ, ವಿನಯ್ ಇತರರು ಉಪಸ್ಥಿತರಿದ್ದರು.
ಮನವಿ ಮಾಡಿದ್ವಿ. ಆ, ಶ್ರೀ ಸಿಂಧನೂರು ತಾಲೂಕಿನ ಗಾಂಧಿನಗರದಲ್ಲಿರುವಂತಹ ಶ್ರೀ ಗುರುಸಿದ್ದೇಶ್ವರ ಶಾಲೆಯವರು eighth ninth tenth high school ಪರವಾನಗಿ ಮಾತ್ರ ಪಡೆದುಕೊಂಡು ಅಲ್ಲಿ ಎಲ್ ಕೆ ಜಿಯಿಂದ ಒನ್ ಟು ಸೆವೆಂತ್ ವರೆಗೆ ಹಾಗೂ ಮತ್ತು first P C second P C ವರೆಗೆ ಅನಧಿಕೃತವಾಗಿ ಶಾಲೆ ನಡೆಸ್ತಿದ್ದಾರೆ. ಯಾವ ರೀತಿಯಪ್ಪ ಅಂತಂದ್ರೆ, ಶಾಲೆಯಲ್ಲಿ ಆ, ಎಂಬತ್ತರಿಂದ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದ್ದಾರೆ. ಅನಧಿಕೃತವಾಗಿರ್ತಕ್ಕಂಥದ್ದು ಎಂಬತ್ತರಿಂದ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಬೇರೊಂದು ಸ್ಕೂಲ್ಗೆ ಟ್ಯಾಗ್ ಮಾಡಿಕೊಂಡು ಕೇಸಿ ಎಜುಕೇಶನ್ ಮಾತ್ರ ಇಲ್ಲಿ ಈ ಗುರುಸಿದ್ದೇಶ್ವರ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ. ಕರ್ನಾಟಕ ಶಿಕ್ಷಣ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ಮೂರರ ಪ್ರಕಾರ ಯಾವುದೇ ನಿಯಮ ನಿಯಮಗಳು ಆ, ಈ ರೀತಿಯ ಟ್ಯಾಗ್ ಕೊಟ್ಟು ಮಾಡ್ಬೇಕಂತೇಳಿ ಯಾವುದೇ ನಿಯಮಗಳಿಲ್ಲ. ಇಲ್ಲಿ ಏನಪ್ಪಾ ಅಂತಂದ್ರೆ, ಹತ್ತೊಂಬತ್ತು ನೂರ ಎಂಬತ್ಮೂರರ ಪ್ರಕಾರ ಸ್ಪಷ್ಟವಾಗಿ ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು ಅವ್ರ ಮೇಲೆ ಬಿ ಅಧಿಕಾರಿಗಳು ಕ್ರಮ ಜರುಗಿಸಬೇಕಾಗಿತ್ತು. ಆದರೆ ಅಧಿಕಾರಿಗಳು, ಸಿ ಆರ್ ಪಿ ಅವರು ಏನ್ ಮಾಡಿದ್ದಾರೆ, ಇ ಸಿ ಅಧಿಕಾರಿಗಳು ತನಿಖೆ ತನಿಖೆ ನಡೆಸಿ ಏನ್ ಮಾಡಿದ್ದಾರೆ ಅಂತಂದ್ರೆ, ಕೇವಲ ಒಬ್ಬೇ ಒಬ್ಬ ಅಧಿಕಾರಿ ಶಾಲೆಗೆ ನೇರವಾಗಿ ಭೇಟಿ ನೀಡಿ ಆ, ಯಾವುದೋ ಒಂದು ಖಾಲಿ ಇರತಕ್ಕಂಥ ಜಿ ಪಿ ಎಸ್ ಕೊಠಡಿ ನೀಡಿದ್ದಾರೆ. ಇಲ್ಲಿ ಇಲ್ಲಿ ಏನಪ್ಪಾ, ಇನ್ನೊಂದು ಏನಪ್ಪಾ ಅಂತಂದ್ರೆ, ಅಲ್ಲಿ ಹೆಚ್ಚುವರಿ ಕೊಠಡಿಗಳು ಯಾವುದೇ ರೀತಿಯಿಂದ ಇರಬಾರ್ದು, ಹೆಚ್ಚುವರಿ ಶಿಕ್ಷಕರು ಇರಬಾರ್ದು. ಹೆಚ್ಚುವರಿ ಕೊಠಡಿಗಳು ಹನ್ನೆರಡರಿಂದ ಹದಿಮೂರು ಕೊಠಡಿಗಳಿದ್ದಾವೆ. ಇವರು ಹೇಳ್ತಾರೆ ಏಳ್ತ್ ನೈನ್ತ್ ಟೆಂತ್ ಅಂತ ಹೇಳ್ತಾರೆ. ಯಾವ ರೀತಿ, ಯಾವ ಬೇಸ್ ಮೇಲೆ ಹೇಳ್ತಾರೆ? ಹೆಚ್ಚುವರಿ ಕೊಠಡಿ ಯಾಕೆ ಬೇಕು? ಹೈಸ್ಕೂಲ್ಗೆ ಬೇಕಾಗಿರ್ತಕ್ಕಂಥದ್ದು ನಾ- ನಾಲ್ಕು ಕೊಠಡಿಗಳು ಮಾತ್ರ, ಮೂರು ಶಾಲಾ ಶಾಲಾ ಕೊಠಡಿಗಳು, ನಾ- ಒಂದು ಆಫೀಸ್ ರೂಮ್, ನಾಲ್ಕೇ ಕೊಠಡಿಗಳು ಬೇಕಾಗಿರ್ತವೆ. ಆದರೆ ಈ ಶಾಲಾ ಮಂಡಳಿ ಏನ್ ಮಾಡ್ತಾರೆ, ಹನ್ನೆರಡರಿಂದ ಹದಿಮೂರು ಹೆಚ್ಚು ಕೊಠಡಿಗಳಿದ್ದು ಅಲ್ಲಿ ಇರ್ತಕ್ಕಂಥದ್ದು ಹನ್ನೆ ಹನ್ನೆರಡರಿಂದ ಹದಿನೈದು ಶಿಕ್ಷಕರನ್ನು ಒಳಗೊಂಡಿದ್ದಾರೆ. ಆ- ಅವು ಯಾವಪ್ಪ ಅಂತಂದ್ರೆ, second P C fail ಆದವರು, ಡಿಗ್ರಿ ಬ್ಯಾಕ್ ಆದವರು, ಅವರಿಂದ ಯಾವುದೇ ರೀತಿ ಇವ್ರು ಏನಂತ ಹೇಳ್ತಾರೆ, ನಾವು ಕಲಿಕೆಗೋಸ್ಕರ ಮಕ್ಕಳನ್ನ ತಂದಿದ್ದೇವೆ, ಕಲಿಕೆಗೋಸ್ಕರ. Second P C fail ಆದ ವಿದ್ಯಾರ್ಥಿ ಹುಡುಗರಿಗೆ ಏನ್ ಹೇಳ್ಕೊಡ್ತಾನೆ ಇವರಿಗೆ? ಯಾಕಂತಂದ್ರೆ ಸ್ಟೇಟ್ ಬೋರ್ಡಿಂದ ಶಾಲಾ ಶಿಕ್ಷಣ ಇಲಾಖೆ ಏನು ನೀಡುತ್ತದೆ ಆ ಆದೇಶ, ಇವಾಗ ಪಠ್ಯಪುಸ್ತಕ ಇವ್ರು ಏನು ವಿತರಣೆ ಮಾಡ್ತಾರೆ? ತಾಮ್- ತಾವೇ ಒಂದು ಉತ್ತಮ ಶಿಕ್ಷಣ ಪಡೆದಿಲ್ಲ ಅಂತಂದ್ರೆ ಹುಡುಗರಿಗೆ ಏನು ಉತ್ತಮ ಶಿಕ್ಷಣ ಕೊಡ್ತಾರೆ? ಅದ್ರ ವಿರುದ್ಧ ನಾವು ಆ, ವರದಿಯನ್ನ ತನಿಖೆ ಮಾಡದೆ ಯಾವುದು ಶಾಲಾ ಆಡಳಿತ ಮಂಡಳಿಗೆ ನಿ- ಆ, ಅನುಕೂಲವಾಗುವಂತೆ ನೀಡಿರ್ತಕ್ಕಂಥದ್ದು ವಿರುದ್ಧ ಆ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು, ಅದಕ್ಕೆ ಸೂಕ್ತ ಕ- ಕಾನೂನು ಕ್ರಮ ಜರುಗಿಸಬೇಕಂತೇಳಿ ಈಗಾಗಲೇ ತಹಸೀಲ್ದಾರಿಗೆ ಮನವಿ ಮಾಡಿದ್ದೇವೆ. ಅದೇ ರೀತಿ ಬಿ ಒ ಅಧಿಕಾರಿಗಳಿಗೆ ಮ್ಯಾನೇಜರ್ ಬಂದಿದ್ದಾರೆ, ಅವ್ರಿಗೆ ಕೂಡ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೇವೆ. ಈ ರೀತಿ ಯಾವುದೇ ರೀತಿಯಿಂದ ಮುಂದುವರಿಬಾರ್ದು. ನಾವು ಆ ಸ್ಕೂಲಿಗೆ ವಿಸಿಟ್ ಮಾಡಿ ಫೋನ್ ಮಾಡಿದ್ರೆ ಏನ್ ಹೇಳ್ತಾರೆ, ಬಿ ಒ ಒಂದ್ ಕಡೆ ಇರುತ್ತೆ, ಇದು ಪ್ರಿನ್ಸಿಪಲ್ ಒಂದ್ ಕಡೆ ಇರ್ತಾರೆ, ಮ್ಯಾನೇಜ್ಮೆಂಟ್ ಒಂದ್ ಕಡೆ ಇರ್ತಾರೆ. ಅಲ್ಲಿ ಇರ್ತಕ್ಕಂಥ tenth P U C fail ಆದ ಇವ್ರು ಏನು ಶಿಕ್ಷಕರಂತೇಳಿ ಬಿರುದು ಪಡ್ಕಂದ್ರೆ ಏನಿರ್ತಾರೆ, ಅವ್ರು ಎಲ್ಲೆಲ್ಲೇ ಫೋನ್ ನೋಡ್ಕೊಂಡು ಕುಂತಿರ್ತಾರೆ. ಅದು ನಮ್ಮ ಹತ್ರ ವಿಡಿಯೋ ಇದೆ. ನಾವು ಪ್ರಿನ್ಸಿಪಲ್ಗೆ ಫೋನ್ ಮಾಡಿದ್ರೆ ಅವ್ರು ಅಂತ ಹೇಳ್ತಾರೆ, ಹೌದ್ರಿ ನಾವು ಮಾಡ್ತಾ ಇದೀವಿ, ಯಾವುದೇ ರಾಜ್ಯರೋಷವಾಗಿ ಹೇಳ್ತಾರೆ ನಾವು ಮಾಡ್ತಾ ಇದೀವಿ, ನಮ್ಗೆ ಯಾವುದೇ ರಾಜ್ಯರೋಷ ಭಯ ಇಲ್ಲ. ಅವ್ರಿಗೆ ಯಾವುದೇ ರೀತಿ ಭಯ ಕಾಣ್ತಾ ಇಲ್ಲ. ಯಾಕಂದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಹತ್ರ ಅವ್ರ ಅಧಿಕಾರಿಗಳಿದ್ದಾರೆ, ಅವ್ರು ಇವರೇ ಕುಮ್ಮಕ್ಕು ನೀಡಿದ್ರಿಂದ ಅವ್ರು ಯಾವುದೇ ಭಯ ಇರಲ್ಲ. ಆ ರೀತಿ ಅವ್ರು ಏನ್ ಹೇಳ್ತಾರೆ, ನಾವು ಹದಿನಾಲ್ಕು ವರ್ಷ ಆಯ್ತು ಮಾಡಕ, ಇದೇನು ಹೊಸದಾ, ನಾವು ಟ್ಯಾಗ್ ಕೊಟ್ಟು ಮಾಡಕಚ್ಚಿವಿ, ಹದಿನಾಲ್ಕು ವರ್ಷ ಆಯ್ತು ಅಂತ ಹೇಳಿ ಮಾಡಕಚ್ಚಾರೆ. ಹೌದ್ರಿ, ನೀವು ಟ್ಯಾಗ್ ಕೊಟ್ಟು ಮಾಡೋದ್ರಿಂದ ಸರ್ಕಾರಿ ಶಾಲೆಗೆ ಬೀಳಕಚ್ಚವ, ಸರ್ಕಾರಿ ಶಾಲೆ ಮುಚ್ಚಕಚ್ಚವ. ಆ ಒಂದು ಪರಿಸ್ಥಿತಿ ಎದುರಾಗಿರ್ತಕ್ಕಂಥದ್ದಾರು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಮತ್ತು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಇಂತಹ ಅನಧಿಕೃತ ನಡೆಸ್ತಕ್ಕಂಥ ಶಾಲೆಯ ಆಡಳಿತ ಮಂಡಳಿಯ ಮ್ಯಾನೇಜರ್, ಇವ್ರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು. ಮೊನ್ನೆ ಏನು ಆ, ತನಿಖೆ ನಡೆಸಿದ್ರಲ್ಲ, ಬೇ- ಬೇಕಾ ಬೇಕಾಬಿಟ್ಟಿ ವರದಿ ಕೊಟ್ಟಿರ್ತಕ್ಕಂಥ ವಿರುದ್ಧ ಮತ್ತೊಮ್ಮೆ ಅವ್ರ ವಿರುದ್ಧ ನಾವು ಸಾಧ್ಯವಾದರೆ ತಾವೇನಾದ್ರು ಕ್ರಮ ಜರುಗಿಸಿದ್ರೆ ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೀವಿ. ನಾವು ಕೂಡ ಕಾನೂನು ವಿದ್ಯಾರ್ಥಿಯಾಗಿ ಹೇಳ್ತಾ ಇದ್ದೇನೆ, ನಮ್ಮ ಹಿರಿಯ ವಕೀಲರಿದ್ದಾರೆ, ಅವ್ರಿಗೆ ಕೂಡ ಕಾನೂನಾತ್ಮಕ ಕೋರ್ಟಲ್ಲಿ ಫೇಸ್ ಮಾಡೋಕೆ ನಾವು ರೆಡಿ ಇದೀವಿ. ಆದ್ರಿಂದ ಅದಕ್ಕೆ ಯಾವ್ದಕ್ಕೂ ಅವಕಾಶ ಮಾಡಿಕೊಡ್ಬಾರ್ದು. ಮತ್ತೊಮ್ಮೆ ಹೇಳ್ತಾ ಇದೀವಿ, ಸೂಕ್ತ ಕ್ರಮ ಜರುಗಿಸಿ ಅವರ ವಿರುದ್ಧ ತನಿಖೆ ಮಾಡ್ಬೇಕಂತೇಳಿ ಆ, ಒತ್ತಾಯ ಮಾಡ್ತಾ ಇದ್ದೀವಿ.
Bureau report, Janata Times seven, Sindhanur.